ಸ್ಯಾಂಡಲ್ವುಡ್ ನಟ darshan ಕೋಟಿ ಕೋಟಿ ಆಸ್ತಿಯ ಒಡೆಯ. ಊರಿಗೂ ಮಾರಿ ಮನೆಗೂ ಮಾರಿ ಅನ್ನುವಂತಿದೆ darshan ಅವರ ನಡೆ. ತಮ್ಮ ದಿನಕರ್ ಕಷ್ಟಕ್ಕೂ ಮಿಡಿಯಲಿಲ್ವಾ darshan ಮನ? ಅಣ್ಣ ಐಷಾರಾಮಿ ಬಂಗಲೆಯಲ್ಲಿ, ತಮ್ಮ ಬಾಡಿಗೆ ಮನೆಯಲ್ಲಿ. ನಾನು ಬಾಡಿಗೆ ಮನೆಯಲ್ಲೇ ಇರೋದಾಗಿ ದಿನಕರ್ ತೂಗುದೀಪ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಿನಕರ್ ತೂಗುದೀಪ್ ಹೇಳಿರೋ ಆಡಿಯೋ ಫುಲ್ ವೈರಲ್ ಆಗ್ತಾ ಇದೆ ಈಗ. ನೀನು ಡೈರೆಕ್ಟರ್, ನೆಮ್ಮದಿಯಾಗಿರು ಅಂದಿದ್ದಾರೆ ಅಂತೆ ಅವರ ತಾಯಿ ಮೀನಾ ಅವರು. ಸಹೋದರನ ಸಂಕಷ್ಟಕ್ಕೆ ನಿಂತಿಲ್ವಾ ಸೋ ಕಾಲ್ಡ್ ಸ್ಟಾರ್ darshan? ಎಲ್ಲರಿಗಿಂತ ಆ ಮಹಿಳೆ ಜೊತೆಗಿನ ಸಂಬಂಧವೇ ದರ್ಶನ್ಗೆ ಮುಖ್ಯವಾಗಿಬಿಡ್ತಾ ಅನ್ನೋ ಪ್ರಶ್ನೆ ಈಗ ಎದುರಾಗಿದೆ. ಸ್ಯಾಂಡಲ್ವುಡ್ನ ನಟ darshan ಈಗಾಗಲೇ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ, ವಿಚಾರಣೆಗೆ ಒಳಪಟ್ಟಿದ್ದಾರೆ. ಇದೆಲ್ಲದರ ನಡುವೆ ಮತ್ತೊಂದು ವಿಚಾರ ಮುನ್ನೆಲೆಗೆ ಬಂದಿರೋದು ಊರಿಗೂ ಮಾರಿ ಮನೆಗೂ ಮಾರಿ ಅನ್ನುವಂತಿದೆ darshan ಅವರ ನಡೆ. ತಮ್ಮ ದಿನಕರ್ ಕಷ್ಟಕ್ಕೂ ಕೂಡ darshan ಅವರ ಮನ ಮಿಡಿಲಿಲ್ಲ. ಅಣ್ಣ ಐಷಾರಾಮಿ ಬಂಗಲೆಯಲ್ಲಿ, ತಮ್ಮ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. darshan ಅವರ ಸಹೋದರ ಅವರು ದಿನಕರ್ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದ್ರೆ darshan ಅವರು ಐಷಾರಾಮಿ ಬಂಗಲೆಯಲ್ಲಿದ್ದಾರೆ. ಕೋಟಿ ಕೋಟಿ ಆಸ್ತಿ ಇದೆ, ನೂರಾರು ಕೋಟಿ ಆಸ್ತಿ ಆದ್ರೂ ಕೂಡ ತಮ್ಮನಿಗೆ ಒಂದು ಸ್ವಂತ ಮನೆ, ಸ್ವಂತ ಸೂರನ್ನ ಕಟ್ಟಿಸಿಕೊಟ್ಟಿಲ್ಲ ಈ ಅಣ್ಣ. ನಾನು ಬಾಡಿಗೆ ಮನೆಯಲ್ಲೇ ಇರೋದಾಗಿ ದಿನಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಿನಕರ್ ತೂಗುದೀಪ ಹೇಳಿರೋ ಆಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ನೀನು ಡೈರೆಕ್ಟರ್, ನೆಮ್ಮದಿಯಾಗಿರು ಅಂತ ಅವರ ತಾಯಿ ಮೀನಾ ಅವರು ದಿನಕರ್ ಅವರಿಗೆ ಹೇಳ್ಬಿಟ್ಟಿದ್ದಾರೆ. ಸಹೋದರನ ಸಂಕಷ್ಟಕ್ಕೆ ನಿಂತಿಲ್ವಾ ಸೋ ಕಾಲ್ಡ್ darshan ಅಂತ ಅಂದ್ರೆ ಖಂಡಿತವಾಗಿಯೂ ನಿಂತಿಲ್ಲ ಅಂತಾನೆ ಹೇಳ್ಬಹುದು ಈ ವಿಡಿಯೋ ಮುಖೇನ. ಎಲ್ಲರಿಗಿಂತ ಆ ಮಹಿಳೆ ಜೊತೆಗಿನ ಸಂಬಂಧವೇ ಮುಖ್ಯವಾಗ್ಬಿಟ್ಟಿದೆ. ಫ್ಯಾಮಿಲಿಗಿಂತ, ಹೆಂಡತಿಗಿಂತ, ಸಹೋದರನಿಗಿಂತ, ತಾಯಿಗಿಂತ, ಮಗನಿಗಿಂತ ಆ ಮಹಿಳೆಯ ಜೊತೆಗಿನ ಸಂಬಂಧವೇ ಮುಖ್ಯ ಆಗಿಬಿಟ್ಟಿದೆ darshan ತೂಗುದೀಪ ಶ್ರೀನಿವಾಸ್ ಅವರಿಗೆ.
ಮಿಕ್ಕಿದ್ದ ಲಾಭದಲ್ಲಿ ಕರ್ಕೊಂಡೋಗಿ ನಂಗೆ ಒಂದು ಸೈಟ್ ಕೊಡ್ಸೋದು ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರು ಈಗಿದೆ ಅದು, ಮನೆ ಮಾಡಿದಿರಿ ಅಲ್ಲಿ?
ಈಗಲೂ ಇದೆ, ಇನ್ನು ಮನೆ ಕಡೆ, ಇನ್ನೂ ಬಾಡಿಗೆ ಮನೇಲಿ ಇದ್ದೀನಿ ಸರ್. ನಮ್ಮಮ್ಮ ಹೇಳೋರು ಸರ್, ಸಿನಿಮಾ ಅಲ್ಲಿ ನೀನು ಡೈರೆಕ್ಟ್ರು, ನೀನು ಎಷ್ಟು ನೆಮ್ಮದಿಯಾಗಿರ್ತೀಯ ಅಷ್ಟು ನಿನ್ನ ತಲೆ ಓಡುತ್ತೆ, ಸೊ ಫಸ್ಟ್ ಇನ್ಕಮ್ ಬರಂಗ್ ಮಾಡ್ಕೊ, ಅದಾದ್ಮೇಲೆ ಮನೆ ಮಾಡು ಅಂತ.
ಸೊ ಏನು ಮಾಡೋದು?
ಮಿಕ್ಕಿದ್ದ ಲಾಭದಲ್ಲಿ ಕರ್ಕೊಂಡೋಗಿ ನಂಗೆ ಒಂದು ಸೈಟ್ ಕೊಡ್ಸೋದು.
ಬ್ಯಾಂಗ್ಳೂರು.
ಬ್ಯಾಂಗ್ಳೂರಲ್ಲಿ.
ಈಗಿದೆ ಅದು?
ಈಗಲೂ ಇದೆ.
ಮನೆ ಮಾಡಿದಿರಿ ಅಲ್ಲಿ?
ಇನ್ನು ಮನೆ ಕಡೆ, ಇನ್ನೂ ಬಾಡಿಗೆ ಮನೇಲಿ ಇದ್ದೀನಿ ಸರ್. ನಮ್ಮಮ್ಮ ಹೇಳೋರು ಸರ್, ಸಿನಿಮಾ ಅಲ್ಲಿ ನೀನು ಡೈರೆಕ್ಟ್ರು, ನೀನು ಎಷ್ಟು ನೆಮ್ಮದಿಯಾಗಿರ್ತೀಯ ಅಷ್ಟು ನಿನ್ನ ತಲೆ ಓಡುತ್ತೆ, ಸೊ ಫಸ್ಟ್ ಇನ್ಕಮ್ ಬರಂಗ್ ಮಾಡ್ಕೊ, ಅದಾದ್ಮೇಲೆ ಮನೆ ಮಾಡು ಅಂತ.
ಸೊ ಏನು ಮಾಡೋದು?
ಮಿಕ್ಕಿದ್ದ ಲಾಭದಲ್ಲಿ ಕರ್ಕೊಂಡೋಗಿ ನಂಗೆ ಒಂದು ಸೈಟ್ ಕೊಡ್ಸೋದು.
ಬ್ಯಾಂಗ್ಳೂರು.
ಬ್ಯಾಂಗ್ಳೂರಲ್ಲಿ.
ಈಗಿದೆ ಅದು?
ಈಗಲೂ ಇದೆ.
ಮನೆ ಮಾಡಿದಿರಿ ಅಲ್ಲಿ?
ಇನ್ನು ಮನೆ ಕಡೆ, ಇನ್ನೂ ಬಾಡಿಗೆ ಮನೇಲಿ ಇದ್ದೀನಿ ಸರ್. ನಮ್ಮಮ್ಮ ಹೇಳೋರು ಸರ್, ಸಿನಿಮಾ ಅಲ್ಲಿ ನೀನು ಡೈರೆಕ್ಟ್ರು, ನೀನು ಎಷ್ಟು ನೆಮ್ಮದಿಯಾಗಿರ್ತೀಯ ಅಷ್ಟು ನಿನ್ನ ತಲೆ ಓಡುತ್ತೆ, ಸೊ ಫಸ್ಟ್ ಇನ್ಕಮ್ ಬರಂಗ್ ಮಾಡ್ಕೊ, ಅದಾದ್ಮೇಲೆ ಮನೆ ಮಾಡು ಅಂತ.
ಸೊ ಏನು ಮಾಡೋದು?